ಸರ್, ಈಗ ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾ ಒಂದು ರಾಜ್ಯದ ಸಂಸ್ಥೆ, ಬ್ರಾಹ್ಮಣರ ಪ್ರತಿನಿಧಿಸ್ತಕ್ಕಂಥ ಸಂಸ್ಥೆ. ಈ ಬ್ರಾಹ್ಮಣರ ಸಂಘಟನೆ ಕಡೆ ಯಾಕೆ ಆಕರ್ಷಣೆ ಯಾಕೆ? ಯಾಕಂದ್ರೆ ನೀವು ಒಬ್ಬ ಉದ್ಯಮಿ, ದಯಾನಂದ್ ಪೈ ಸರ್ ಅಂತ ದೊಡ್ಡ ಉದ್ಯಮಿ ಜೊತೆ ನೀವು ಇರ್ತಕ್ಕಂಥವ್ರು, ಈ ಬ್ರಾಹ್ಮಣ ಮಹಾಸಭಾ ಕಡೆ ಬರೋದಕ್ಕೆ ಏನ್ ಕಾರಣ, ಏನ್ ಪ್ರೇರಣೆ?
ನೋಡಿ, ಈ ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾ ಏನು ಈ ಸಂಸ್ಥೆ ಇದೆ, ಈ ಸಂಸ್ಥೆಯಲ್ಲಿ ನಮ್ಮ ಸನ್ಮಾನ್ಯ ಶ್ರೀ ಡಾಕ್ಟರ್ ಪಿ ದಯಾನಂದ್ ಪೈಯರವರು CVL Shastri ಅವರು ಅಧ್ಯಕ್ಷರಾಗಿದ್ದಾಗ ಅವರು ಸಹ ನಮ್ಮ ಬ್ರಾಹ್ಮಣ ಮಹಾಸಭೆಗೆ ಸುಮಾರು 4 ಟರ್ಮ್ ಖಜಾಂಚಿಗಳಾಗಿ ಕೆಲಸ ಮಾಡಿದ್ದಾರೆ. ದಯಾನಂದ್ ಪೈ ಅವರು ಮೆಂಬರ್ಶಿಪ್ ಆಗಿದ್ದು, ಅವರ ಮೆಂಬರ್ಶಿಪ್ ನಂಬರ್ 7863, ನನ್ನ ಮೆಂಬರ್ಶಿಪ್ ನಂಬರು 7864. ನಾವಿಬ್ಬರು ಒಟ್ಟಿಗೆ ಆಗಿದ್ದು ಮೆಂಬರ್ಶಿಪ್. ದಯಾನಂದ್ ಪೈಗಳು ಮತ್ತು ನಾನು ಇಬ್ಬರು ಒಟ್ಟಿಗೆ ಮೆಂಬರ್ಶಿಪ್ ಆಗಿದ್ದು. ಅವರು ಮೆಂಬರ್ಶಿಪ್ ಆಗಿದ್ದ ದಿನಾನೇ ಅವರು ಖಜಾಂಚಿಗಳಾಗಿ ನೇಮಕ ಆದರು ನಮ್ಮ ಬ್ರಾಹ್ಮಣ ಮಹಾಸಭೆಗೆ. ನನಗೆ ಎಲ್ಲ ರೀತಿಯಲ್ಲಿ ದಯಾನಂದ್ ಪೈಗಳು ಗುರುಗಳು ಮತ್ತು ಮಾರ್ಗದರ್ಶಕರು. ಹಾಗಾಗಿ ಅವರು ಎಲ್ಲಿರ್ತಾರೆ ಯಾವ್ದಾನ ಸಂಘ ಸಂಸ್ಥೆಗಳಲ್ಲಿ, ಆ ಸಂಸ್ಥೆಯಲ್ಲಿ ನಾನು ಕಾಣಿಸ್ಕೊಳ್ಳಲ್ಲ. ಇದು ನನ್ನ ಗುರುಭಕ್ತಿ. ಹಾಗಾಗಿ ನಾನು ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾದಲ್ಲಿ ಅವ್ರು ಇರೋ ತನಕ ಅಲ್ಲಿ ಎಲ್ಲೂ ಕೂಡ ಸುಳಿತಾ ಇರಲಿಲ್ಲ. ಸೊ ಹಾಗಾಗಿ ಅವರು ಸಮರ್ಥರಿದ್ದಾರೆ, ಅವ್ರು ಕೆಲಸ ಮಾಡ್ತಾರೆ, ನಮ್ಮ ಗುರುಗಳು ಚೆನ್ನಾಗಿ ಕೆಲಸ ಮಾಡ್ತಾರೆ ಅನ್ನೋ ಒಂದೇ ಒಂದು ಇದರಲ್ಲಿ ನಾನು ಅಲ್ಲಿ ಬರ್ತಾ ಇರಲಿಲ್ಲ. ಆದರೆ ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾದ ಗಾಯತ್ರಿ ರಥಯಾತ್ರೆ ಅಂತ ಏನು ಆಗಿನ ಕಾಲದಲ್ಲಿ 2004ರಲ್ಲಿ ಸನ್ಮಾನ್ಯ ಶ್ರೀ BNV Subrahmanya ಅವರು ರಾಜ್ಯದಲ್ಲಿ ಒಂದು ತಗೊಂಡು ಬಂದರು. ಒಂದು ಹೊಸ ಕಾರ್ಯಕ್ರಮ ಅವತ್ತು ರೂಪಿಸಿದ್ರು. ರಾಜಾಜಿನಗರದಲ್ಲಿ ವಿಧಾನಸಭಾ ಕ್ಷೇತ್ರದಲ್ಲಿ ಎಲ್ಲಾ ಕ್ಷೇತ್ರಗಳಲ್ಲೂ ರಥಯಾತ್ರೆ ಮಾಡಿಸಿದ್ರು. ರಾಜಾಜಿನಗರದಲ್ಲೂ ರಥಯಾತ್ರೆ ನಡಿಬೇಕಾಗಿತ್ತು. ಕಾರಣಾಂತರಗಳಿಂದ ಅವತ್ತು ರಥಯಾತ್ರೆ ರಾಜಾಜಿನಗರದಲ್ಲಿ ನಡೆಸಲಿಕ್ಕೆ ಆಗಿರಲಿಲ್ಲ. ಅವಾಗ BNV Subrahmanya ಅವರ ಒಂದು ಸ್ನೇಹಿತರ ಗುಂಪೇನಿತ್ತು, ಇನ್ಕ್ಲೂಡಿಂಗ್ ನನಗೆ ಜ್ಞಾಪಕ ಇರೋ ಹಾಗೆ ಒಬ್ಬರು ನಾಗರಾಜಯ್ಯ ಅಂತ ಹೇಳಿ ಇಲ್ಲಿ ನಮ್ಮ ರಾಮ ಮಂದಿರದ ಅಧ್ಯಕ್ಷರಾಗಿದ್ದರು, ಮತ್ತೆ ಲಕ್ಷ್ಮೀನಾರಾಯಣ್ ಭಟ್ರು, ಇವರೆಲ್ಲ ಆಗಿನ ದಿನ ನಮ್ಮ ಮನೆಗೆ ಬಂದಿದ್ರು.
ಭಟ್ರು
ನಾನು ಅವತ್ತು 2004ನಲ್ಲಿ ರಾಜಾಜಿನಗರ್ BJP ಮಂಡಲದ ಅಧ್ಯಕ್ಷ ಆಗಿದ್ದೆ. ನಮ್ಮ ಮನೆಗೆ ಬಂದು ನನ್ನ ಹತ್ರ ಚರ್ಚೆ ಮಾಡಿ ಈ ಗಾಯತ್ರಿ ರಥಯಾತ್ರೆಯನ್ನು ರಾಜಾಜಿನಗರದಲ್ಲಿ ನೀವೇ ಮುಂಚೂಣಿಯಲ್ಲಿ ನಿಂತು ರಥ ಎಳಿಬೇಕು ಅಂತ ಹೇಳಿ ನನ್ನ ಜೊತೆ ಚರ್ಚೆ ಮಾಡಿ ಅವತ್ತಿನ ದಿನ ಒಂದು ದಿನದ ಕಾರ್ಯಕ್ರಮದಲ್ಲಿ ಸಂಪೂರ್ಣವಾಗಿ ಭಾಗವಹಿಸಿ ನಾನೇ ಆ ಗಾಯತ್ರಿ ರಥಯಾತ್ರೆಯನ್ನ ನಡೆಸ್ಕೊಟ್ಟಿದ್ದೀನಿ. ಇದು ಒಂದು ರೀತಿಯಲ್ಲಿ ನಮಗೆ ಸಂಬಂಧ ಇರುವಂಥದ್ದು.
ಪಾದಾರ್ಪಣೆ
ಸೊ ಹಾಗಾಗಿ ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭೆಗೆ ಮತ್ತು ರಘುನಾಥ್ ಅವ್ರಿಗೆ ಏನು ಸಂಬಂಧ ಇಲ್ಲ ಅಂತ ಕೆಲವರಲ್ಲಿ ಏನು ಕೂಗಿದೆ ಅದು ಅವ್ರಿಗೆ ಗೊತ್ತಿಲ್ಲ. ಹಾಗಾಗಿ ನಮ್ಮ ಕೆಲಸ ನಾವು ಮಾಡ್ತಾ ಇದ್ವಿ. ಇದು ಮೊದಲನೇ ಅಂಶ. ಎರಡನೇದು, ಸನ್ಮಾನ್ಯ ಶ್ರೀ CVL Shastri ಅವರು ಕಾಲವಾದ ನಂತರ ಅಲ್ಲಿ ಒಂದು ಚುನಾವಣೆ ಬಂತು. ಆವಾಗ ಯಾರ ಅಧ್ಯಕ್ಷರು ನಿಲ್ಲಬೇಕು ಹಾಗೆ ಅಂತ ಒಂದು ಚರ್ಚೆ ಬಂದಾಗ ನಮ್ಮ ದಯಾನಂದ ಪೈಗಳ ಹತ್ರನೇ ಕೆಲವರು ಬಂದು ಕೇಳಿದ್ರು, ದಯಾನಂದ ಪೈಗಳು ತಾವು ಅಧ್ಯಕ್ಷರ ಸ್ಥಾನಕ್ಕೆ ಸ್ಪರ್ಧೆ ಮಾಡಬೇಕು ಅಂತ.
ನಿಂತ್ಕೊಳ್ಳಿ.
ಆವತ್ತಿನ ದಿನ ಎಲ್ಲರೂ ಕೂಡ ಇಲ್ಲ, ನಿಮ್ಮ ಒತ್ತಾಯಕ್ಕೆ ನಾನು ಋಣಿಯಾಗಿದ್ದೀನಿ, ಆದ್ರೆ ಖಂಡಿತವಾಗ್ಲೂ ನಾನು ನಿಲ್ಲಲ್ಲ, ಇದು ಬೇಡ ನನಗೆ ಅಂತ ಅವತ್ತು ದಯಾನಂದ ಪೈಗಳು ಹೇಳಿ ಪಕ್ಕದಲ್ಲೇ ನನ್ನ ಚೇಂಬರ್ಗೆ ಬಂದು ಅವತ್ತು ಕೇಳಿದ್ರು, ಇಲ್ಲ ರಘುನಾಥ್ ಅವ್ರು ನೀವು ನಿಂತ್ಕೋಬಹುದಲ್ಲ ಅಂತ ನಮ್ಮ ಸ್ನೇಹಿತರುಗಳೆಲ್ಲರೂ ಬಂದು ಕೇಳಿದ್ರು. ಅದಕ್ಕೆ ಆಗ್ಬಹುದು ಅಂತ ಹೇಳಿದ್ದೆ. ಆಮೇಲೆ ಅವ್ರಾಗ ಅವರೇ ಹೇಳಿದ್ರು, ಇಲ್ಲ ನಿಮಗೆ ಅರ್ಹತೆ ಇಲ್ಲ ಅಂತ ಹೇಳಿದ್ರು. ಹಾಗಾಗಿ ಅವತ್ತು ನನಗೆ ಇದೇನಿದು, ನಾವು ಓಟ್ ಹಾಕ್ತೀವಿ ಆದ್ರೆ ಓಟ್ ಹಾಕಿಸ್ಕೊಳ್ಳೋಕೆ ಅರ್ಹತೆ ಇಲ್ಲ ಅಂತ ಹೇಳ್ತಾರಲ್ಲ ಅಂತ ಅವತ್ತು ಒಂದ್ ಸ್ವಲ್ಪ
ಅಂದ್ರೆ ಅದು ಟ್ರಿಗರಿಂಗ್ ಪಾಯಿಂಟ್ ಅನ್ಸುತ್ತೆ.
ಅದು ಟ್ರಿಗರಿಂಗ್ ಪಾಯಿಂಟ್ ಅವತ್ತಿನ ದಿನ. ಅದು
ಅರ್ಹತೆ ಇಲ್ಲದೆ ಇರೋದನ್ನ ಅರ್ಹತೆಯಾಗಿ ಪರಿವರ್ತನೆ ಮಾಡ್ತಕ್ಕಂಥ ರಘುನಾಥ್ ಅವರ ಯಶಸ್ಸಿಗೆ ಕಾರಣ ಅಂತ ಹೇಳ್ಬೋದು.
ಪರಿವರ್ತನೆ ಮಾಡಬೇಕು ಅಂತ. ಎಸ್, ಹೌದು, ಅದು 2014 ನಲ್ಲಿ ನಡೆದಂಥದ್ದು.
ಓಕೆ ಓಕೆ ಓಕೆ.
ಅದಾದ್ಮೇಲೆ 2014 ನಲ್ಲಿ BNV Subrahmanya ಅವರು ಆಯ್ಕೆ ಆಗಿ ಬರ್ತಾರೆ. ಅವರು ಅವರ ಅವಧಿಯಲ್ಲೇನೆ ಅವರು ಸ್ವರ್ಗಸ್ಥರಾಗ್ತಾರೆ.
ಹೌದು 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 ಹೌದು.
ಹಾಗಾಗಿ ಮತ್ತೊಂದು ಸತಿ 2016 ನಲ್ಲಿ ಚುನಾವಣೆ ಬರ್ತದೆ. ಆ 2016 ಚುನಾವಣೆ ಬಂದಾಗ ಮತ್ತೆ ನಮ್ಮ ಸ್ನೇಹಿತರುಗಳೆಲ್ಲ ಬಂದು, ಇಲ್ಲ ನೀವು ಸ್ಪರ್ಧೆ ಮಾಡಬೇಕು ಈ ಬಾರಿ ಅಂತ ಹೇಳಿದ್ರು. ಅವಾಗ ಆಗ್ಬೋದು, ನಾವು ಖಂಡಿತ ಸ್ಪರ್ಧೆ ಮಾಡ್ತೀನಿ ಅಂತ ಹೇಳಿ ಬಸವನಗುಡಿ ದೊಡ್ಡ ಗಣೇಶನ ದೇವಸ್ಥಾನದ ಹಿಂಭಾಗದಲ್ಲಿ ಇರ್ತಕ್ಕಂಥ ಮಲ್ಲಿಕಾರ್ಜುನ ಗುಡಿಯಲ್ಲಿ ನಾನು ಸ್ಪರ್ಧೆ ಮಾಡೋದಕ್ಕೋಸ್ಕರ ಅವತ್ತೇ ಪೂಜೆ ಕೂಡ ಎಲ್ಲ ನಡೆದ್ಬಿಟ್ಟಿತ್ತು.
ಓಹೋ.
ಒಂದು ಹೆಜ್ಜೆ ಮುಂದೆ ನಡೆದ್ಬಿಟ್ಟಿದ್ವಿ. ಆಮೇಲೆ ಮತ್ತೆ ನನ್ನ ಹತ್ರ ಎಲ್ಲರೂ ಬಂದರು, ಇಲ್ಲ ನಿಮಗೆ ಅರ್ಹತೆ ಇಲ್ಲ, ನೀವು ಬೈಲಾ ಚೆಕ್ ಮಾಡ್ಕೊಂಡಿಲ್ಲ, ನಿಮ್ ನಾಮಿನೇಷನ್ ಫೈಲ್ ಆಗ್ತಿದ್ದಂಗೆ ನಿಮ್ ನಾಮಿನೇಷನ್ ರಿಜೆಕ್ಟ್ ಆಗುತ್ತೆ, ಹಾಗಾಗಿ ದಯವಿಟ್ಟು ನೀವು ಸ್ಪರ್ಧೆ ಮಾಡಬೇಡಿ ಅಂತ ನನಗೆ ಬೈಲಾ ಪುಸ್ತಕ ತಂದಿಟ್ರು. ಆ ಬೈಲಾ ಪುಸ್ತಕ ಓದಿದ ಮೇಲೆ ಅದರಲ್ಲಿ ನನಗನ್ಸಿದ್ದೇನೆಂದ್ರೆ, ಇದು ಕೆಲವರಿಗೆ ಮಾತ್ರ ಅಧಿಕಾರ ಇರುವಂತ ಒಂದು ಬೈಲಾನ ಸೃಷ್ಟಿ ಮಾಡಿಟ್ಟಿದ್ದಾರೆ. ಹಾಗಾಗಿ ನಾವು ಯಾರು ಕೂಡ 45,000 ಜನ ಅವತ್ತಿನ ದಿನದಲ್ಲಿ ಯಾರು ಸದಸ್ಯರಿದ್ರು, ಆ 45,000 ಜನ ಸದಸ್ಯರು ಮತ ಚಲಾಯಿಸಬಹುದು ಅಷ್ಟೇ ಹೊರತು ಯಾವುದೇ ಕಾರಣಕ್ಕೆ ಚುನಾವಣೆ ನಿಲ್ಲಕ್ಕೆ ನೇರವಾಗಿ ಅವಕಾಶ ಇಲ್ಲ ಅನ್ನೋದು ನನಗೆ ಗೊತ್ತಾಯ್ತು.
ಚುನಾವಣೆ ನಿಲ್ಲಂಗಿಲ್ಲ.
ಹಾಗಾಗಿ ನಾನು ಆ ದಿನ ನಿಶ್ಚಯ ಮಾಡಿದ್ದೆ 2016 ನಲ್ಲಿ ಈ ಮಹಾಸಭಾಗೆ ಚುನಾವಣೆಗೆ ನಾನು ಖಂಡಿತ ನಿಲ್ಲೇಬೇಕು, ಚುನಾವಣೆ ಸ್ಪರ್ಧೆ ಮಾಡಲೇಬೇಕು, ಈ ಬೈಲಾನ ಬದಲಾವಣೆ ತರಲೇಬೇಕು ಅಂತ ಅವತ್ತು ನಾನು ನಿಶ್ಚಯ ಮಾಡಿದ್ದೆ. ಅದಕ್ಕೆ ತಯಾರಿ ಮಾಡ್ಕೊಂಡಿದ್ದೆ. ಅದಕ್ಕೆ ಒಂದೇ ಒಂದು ಚಿಕ್ಕದ ಒಂದು ಓಪನಿಂಗ್ ಇತ್ತು. ಆ ಓಪನಿಂಗನ್ನು ಯಾವುದು ಅಂತ ಹೇಳಿ ಹುಡುಕಿ ಅದಕ್ಕೆ ಏನ್ ಬೇಕೋ ಎಲ್ಲ ತಯಾರಿ ಮಾಡಿಕೊಂಡು, ಆ ತಯಾರಿ ಮಾಡಿಕೊಂಡ್ರು 5 ವರ್ಷ ಕಾಯ್ಬೇಕಾಗಿತ್ತು. 2016 ಅಲ್ಲಿ ತಯಾರಿ ಮಾಡಿಕೊಂಡು 2021 ನಲ್ಲಿ 5 ಇಯರ್ಸ್ ಕಾದು ಮೊದಲನೇ ಬಾರಿ 2021 ನಲ್ಲಿ ನಾನು ಚುನಾವಣೆ ಸ್ಪರ್ಧೆ ಮಾಡಿದ್ದೆ. ಇದು ಮೊದಲನೇ ಇದು ನಡೆದಂತ ಚುನಾವಣೆಯಲ್ಲಿ. ಆ ಚುನಾವಣೆಯಲ್ಲಿ ನನಗೆ ಅಭೂತಪೂರ್ವ ಬೆಂಬಲ ಸಿಕ್ಕಿ 455 ಮತಗಳ ಅಂತರದಲ್ಲಿ ನನಗೆ ಅವತ್ತು ಸೋಲು ಕಂಡಿದ್ದೆ. ಈಗ ಮತ್ತೊಮ್ಮೆ ಅದನ್ನೇ ಮುಂದುವರಿಸಿ ಈ ಬಾರಿ ಚುನಾವಣೆಯಲ್ಲಿ ನಾನು ಎಲ್ಲ ಸಾರ್ವಜನಿಕರು ಮತ್ತು ನಮ್ಮ ಸದಸ್ಯರ ಸಹಾಯ, ಬೆಂಬಲ ಮತ್ತು ಎಲ್ಲ ಅವರ ಸಹಕಾರಗಳಿಂದ ಈ ಬಾರಿ ನಾನು ಚುನಾವಣೆಯಲ್ಲಿ ಆಯ್ಕೆಯಾಗಿ ಬಂದಿದ್ದೀನಿ. ಇದು ನನ್ನ ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾಗೆ ಆರಿಸಿ ಬರಲಿಕ್ಕೆ ಒಂದು ಕಾರಣಗಳು ಅಂತ ಹೇಳಲಿಕ್ಕೆ
ಅಂದ್ರೆ ಅವತ್ತಿನ ಒಂದು 2014ರ ಟ್ರಿಗರಿಂಗ್ ಪಾಯಿಂಟ್ ಇವತ್ತು ಈ ಸ್ಥಾನಕ್ಕೆ ತಂದು ಕೂರಿಸಿದೆ ಅಂತಕ್ಕಂಥದ್ದು.
ಖಂಡಿತ ಖಂಡಿತ ಖಂಡಿತ.
ಮತ್ತೆ ನಿಮ್ಮ ಒಂದು ಪೇಷನ್ಸ್ ಆಲ್ಸೋ ಪೇ ಅಂತಾರೆ, ಅಂದ್ರೆ ಒಂದು ರೀತಿಯ ಸಮಾಧಾನ ಚಿತ್ತವಾಗಿರ್ತೀರ ನೀವು. ಅಷ್ಟೆಲ್ಲ ನಿಮ್ಗೆ ನೋವುಗಳ ಅನುಭವಿಸಿದ್ರು ಸಹ ಗುರಿ ತಲುಪೋ ತನಕ ಯಾವುದೇ ರೀತಿ ಮಾತಾಡಬಾರ್ದು ಅನ್ನೋ ಒಂದು ಮೌನವೂ ಸಹ ನಿಮ್ಮಲ್ಲಿ ಮೌನ ಅಂತಕ್ಕಂಥ ಕೆಲವು ಸತಿ ಮೌನ ಉತ್ತರವನ್ನು ಸಹ ಕೊಡುತ್ತೆ ಅನ್ನೋದಕ್ಕೆ ಉದಾಹರಣೆಗೆ ರಘುನಾಥ್ ಅವರು ಕಾಣ್ತಾ ಇದ್ದಾರೆ. ಸರ್, ಈಗ ಇನ್ನೊಂದು
ಇದು ಒಂದೇನಂತ ಹೇಳಿದ್ರೆ, ನನಗೆ ಮತ್ತೆ ಈ ವಿಚಾರದಲ್ಲಿ ನಮ್ಮ ಗುರುಗಳಾದ ದಯಾನಂದ ಪೈಯರವರು ನನಗೊಂದಷ್ಟು ವಿಚಾರ ಹೇಳ್ಕೊಟ್ಟಿದ್ರು. ಯಾಕೆಂದ್ರೆ ಅವ್ರ ಜೊತೆಯಲ್ಲಿ ನಾವು ಬಿಸ್ನೆಸ್ನಲ್ಲಿ ಇರೋದ್ರಿಂದ ಅವ್ರು ನನಗೆ ಆಗಾಗ ಕೆಲವೊಂದು ಪಾಠಗಳನ್ನ ಹೇಳ್ತಾ ಇದ್ರು.
ಅವರು ಸೀನಿಯರ್
ಅವರು ಹೇಳ್ತಾ ಇದ್ರು, ಯಾವುದೇ ಕಾರಣಕ್ಕೆ ಸಮಾಧಾನ ಕಳ್ಕೊಳ್ಬಾರ್ದು, ಸಂಯಮ ಕಳ್ಕೊಳ್ಬಾರ್ದು, ಸಾವಧಾನವಾಗಿದ್ರೆ ನಮ್ಮ ಗುರಿ ತಲುಪಬಹುದು, ಹಾಗಾಗಿ ಯಾವುದೇ ಕಾರಣಕ್ಕೆ ಕೋಪ ಮಾಡ್ಕೊಳ್ಬಾರ್ದು ಅನ್ನುವಂಥ ಮೊದಲ ಪಾಠ ಹೇಳ್ಕೊಟ್ಟಿದ್ದು ನನಗೆ ಗುರುಗಳಾದಂಥ ದಯಾನಂದ ಪೈ ಅವರು.
ಗುರುಗಳು ದಯಾನಂದ್ ಪೈ ಸರ್.
ಇದನ್ನು ಅವರು ಸುಮಾರು ನನಗೆ 30 ವರ್ಷಗಳ ಹಿಂದೆ ಹೇಳ್ಕೊಟ್ಟಿದ್ದು, ಇವತ್ತು ಅದನ್ನೇ ಪರಿಪಾಲಿಸ್ತಾ ಇದ್ದೀನಿ. ಸಾಮಾನ್ಯವಾಗಿ ನಾನು ಕೋಪ ಮಾಡ್ಕೊಳ್ಳೋ ವ್ಯಕ್ತಿ ಅಲ್ಲ, ಮತ್ತು ಯಾವುದೇ ನೀ ಜರ್ಕ್ ರಿಯಾಕ್ಷನ್ ಅಂತ ಏನು ಹೇಳ್ತಾರೆ, ಆ ನೀ ಜರ್ಕ್ ರಿಯಾಕ್ಷನ್ ಕೊಡಕ್ ಹೋಗೋದಿಲ್ಲ. ಅದು ಒಂದಿನ ತಡ ಆದ್ರೂ ಪರವಾಗಿಲ್ಲ, ವಿವೇಚನೆ ಮಾಡಿ ಯೋಚನೆ ಮಾಡಿ ಆಮೇಲೆ ರಿಯಾಕ್ಷನ್ ಕೊಡ್ತೀನಿ. ಅದಕ್ಕೆ ಕೆಲವರು ನನ್ನನ್ನು ಟೀಕೆ ಮಾಡಿರೋದು ಉಂಟು, ಇವನು ಯಾವುದಕ್ಕೂ ಏನು ಹೇಳೋದೇ ಇಲ್ಲ, ಮಾಡೋದೇ ಇಲ್ಲ ಅಂತ ಹೇಳಿ ಕೆಲವೊಂದೆಲ್ಲ ನಗಾಡಿರೋದು ಉಂಟು, ಲೇವಡಿ ಮಾಡಿರೋದು ಉಂಟು, ಇವನಿಗೇನು ಗೊತ್ತಿಲ್ಲ ಅನ್ನೋದು ಉಂಟು. ಇದೆಲ್ಲ ಅವರವ್ರದ್ದು ಇದು ಕಲ್ಪನೆಗಳು. ಆದ್ರೆ ನನಗೆ ನಮ್ಮ ಗುರುಗಳು ಹೇಳ್ಕೊಟ್ಟಿದ್ದನ್ನು ನಾನು ಪಾಲಿಸ್ತಾ ಇದ್ದೀನಿ.
ಸರ್, ಈಗ ನೀವು ಚುನಾವಣೆಯಲ್ಲಿ ಗೆದ್ದು ಬಿಟ್ಟಿದ್ದೀರಾ. ಚುನಾವಣೆ ಗೆಲ್ಲಕ್ಕಿಂತ ಮುಂಚೆ ಈ ಚುನಾವಣೆ ಹಿನ್ನೆಲೆಯ ಬಗ್ಗೆ ಒಂದು ಸ್ವಲ್ಪ ಮಾತಾಡಿದಾಗ, ಈ ಸತಿ ನೀವು ಚುನಾವಣೆಯಲ್ಲಿ ಗೆದ್ದಿರ್ತಕ್ಕಂಥದ್ದು ಹಾರ್ನಳ್ಳಿ ಇವರು ಅಶೋಕ್ ಹಾರ್ನಳ್ಳಿ ಅವ್ರ ವಿರುದ್ಧನೋ ಭಾನುಪ್ರಕಾಶ್ ವಿರುದ್ಧನೋ ಅಂತಕ್ಕಂಥದ್ದು. ಯಾಕಂದ್ರೆ ಭಾನುಪ್ರಕಾಶ್ ಶರ್ಮಾ ಅವರು ಅವರ ಅಭ್ಯರ್ಥಿಯಾಗಿ ನಿಂತಿದ್ರು, ಆದ್ರೆ ಅಶೋಕ್ ಹಾರ್ನಳ್ಳಿ ಅವರು ಅವರ ಹಿಂದೆ ಇದ್ದರು. ಕಳೆದ ಬಾರಿ ನೀವು ಅಶೋಕ್ ಹಾರ್ನಳ್ಳಿ ಅವರನ್ನೇ ಫೇಸ್ ಮಾಡಿದ್ರಿ, 400 ಮತಗಳ ಅಂತರದಿಂದ ನೀವು ಸೋತಿದ್ರಿ. ಈ ಬಾರಿ ಅಶೋಕ್ ಹಾರ್ನಳ್ಳಿ ಅವರ ತಂಡ ಮತ್ತೆ ಭಾನುಪ್ರಕಾಶ್ ಅವರು ಅವರ ಅಭ್ಯರ್ಥಿಯಾಗಿದ್ರು. ನಿಮ್ಮ ಗೆಲುವು ಯಾರ ವಿರುದ್ಧ?
ಕಳೆದ ಬಾರಿ ಚುನಾವಣೆಯಲ್ಲಿ ಸನ್ಮಾನ್ಯ ಶ್ರೀ ಹೆಸರಾಂತ ವಕೀಲರಾದಂಥ ಹಿರಿಯ ವಕೀಲರು ಮತ್ತು ಕರ್ನಾಟಕ ರಾಜ್ಯ ಉಚ್ಚ ನ್ಯಾಯಾಲಯದ ಅಡ್ವೊಕೇಟ್ ಜನರಲ್ ಆಗಿದ್ದಂಥವ್ರು ಮತ್ತು ಅವರು ರಾಜಕೀಯ ಕುಟುಂಬದಿಂದ ಬಂದವರು, ಭಾಳ ಹೆಸರುವಾಸಿ ಆಗಿರುವಂಥ ಒಂದು ವ್ಯಕ್ತಿತ್ವ. ಅವ್ರ ವಿರುದ್ಧ ನಾನು ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಿದ್ದೆ. ಆ ಚುನಾವಣೆಯಲ್ಲಿ ನನ್ನ ಬಗ್ಗೆ ಅನೇಕರು ಅಪಹಾಸ್ಯ ಮಾಡಿದ್ದು ಉಂಟು. ಕೆಲವರು "Who is he to contest election" ಅಂತ ಒಂದು ಈ ರೀತಿಯಾಗಿ ಇಂಗ್ಲೀಷ್ನಲ್ಲೇ ಕೇಳಿದ್ದು ಉಂಟು. ಮತ್ತು ಬ್ರಾಹ್ಮಣ ಮಹಾಸಭಾದ ಬಾಗಿಲು ಯಾವ ಕಡೆ ಇದೆ, ಕಿಟಕಿ ಎಲ್ಲಿದೆ, ಮೆಟ್ಲುಗಳೆಷ್ಟಿದೆ, ಇದೆಲ್ಲ ಗೊತ್ತಿದೆಯಾ ಅವನಿಗೆ? ಯಾರೋ ಗೊತ್ತಿಲ್ಲದೆ ಇರೋವನು ಬಂದು ಚುನಾವಣೆಯಲ್ಲಿ ಸ್ಪರ್ಧೆ ಮಾಡ್ತಾ ಇದ್ದಾನೆ, ಈ ರೀತಿಯ ಅಪಹಾಸ್ಯಗಳನ್ನ ಇದನ್ನೆಲ್ಲ ಟೀಕೆಗಳನ್ನ ಮಾಡಿದ್ದು ಕಳೆದ ಬಾರಿ ಇತ್ತು.
ಟೀಕೆ ಟಿಪ್ಪಣಿ
ಆದರೆ ಇದ್ಯಾವುದಕ್ಕೂ ನಾನು ಆ ಬಾರಿ ಯೋಚನೆ ಮಾಡಿ ಪ್ರತಿಕ್ರಿಯೆಯನ್ನು ಕೊಡ್ದಿರಾನೆ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಬೇಕು, ನಮ್ಮ ಪಾಸಿಟಿವ್ ಸ್ಟ್ರೆಂತ್ ಮೇಲೆ ಚುನಾವಣೆ ನಡೆಸಬೇಕು ಅಷ್ಟೇ ಹೊರತು ಇನ್ನೊಬ್ಬರನ್ನ ಕ್ರಿಟಿಸೈಸ್ ಮಾಡಿ ನನಗೆ 10 ಓಟ್ ಬರಲ್ಲ ಅನ್ನೋದು ನನ್ನ ಗುರಿ.
ಪ್ರತಿಕ್ರಿಯೆ ಕೊಟ್ಟಿಲ್ಲ.
ಇದರಿಂದ ಕಳೆದ ಬಾರಿ ಹೆಸರಾಂತ ವ್ಯಕ್ತಿತ್ವ ಅವ್ರು ನಿಂತಿದ್ರು ಕೂಡ ನಾನು ಒಂದು ಧೈರ್ಯ ಮಾಡಿ ಸ್ಪರ್ಧೆ ಮಾಡಬೇಕು ಅಂತೇಳಿ ನಾನು ಸ್ಪರ್ಧೆ ಮಾಡಿದ್ದು. ಈ ಬಾರಿ ಅವರು ಅಶೋಕ್ ಹಾರ್ನಳ್ಳಿ ಅವರು ನಿಲ್ಲೋದಿಲ್ಲ ಅಂತ ಸ್ಪಷ್ಟಪಡಿಸಿ ಅವರ ಬೆಂಬಲಿತ ಅಭ್ಯರ್ಥಿಯಾದಂಥ ವೇದ ಬ್ರಹ್ಮಶ್ರೀ ಭಾನುಪ್ರಕಾಶ್ ಶರ್ಮಾ ಅವರು ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಿದರು. ಹೀಗೆ ಈ ಬಾರಿ ಚುನಾವಣೆಯಲ್ಲಿ ನಾನು ಇಬ್ಬರನ್ನ ಎದುರಿಸಿದ್ದೀನಿ. ಕಳೆದ ಬಾರಿ ಒಬ್ಬರನ್ನೇ ಎದುರಿಸಿದ್ದೆ, ಈ ಬಾರಿ ಇಬ್ಬರನ್ನೇ ಎದುರಿಸಿದ್ದೀನಿ. ಯಾಕಂದರೆ ಅಶೋಕ್ ಹಾರ್ನಳ್ಳಿ ಅವರು ಈ ಚುನಾವಣೆಯಲ್ಲಿ ಸಕ್ರಿಯವಾಗಿ ಭಾಗವಹಿಸಿದ್ದಾರೆ. ಅವರ ಅಭ್ಯರ್ಥಿ ಕೂಡ ಅಷ್ಟೇ ಬಲಶಾಲಿಗಳು. ಸೊ ಹಾಗಾಗಿ ಭಾನುಪ್ರಕಾಶ್ ಶರ್ಮಾ ಅವರು ಕೂಡ ರಾಜ್ಯದಲ್ಲಿ ಎಲ್ಲ ಕಡೆಯಲ್ಲೂ ಚೆನ್ನಾಗಿ ಪರಿಚಿತರು, ಅವ್ರದೇ ವಲಯದಲ್ಲಿ ಖ್ಯಾತಿಯನ್ನು ಪಡೆದಂಥವ್ರು.
ಅವ್ರದೇ ವಲಯದಲ್ಲಿ ಪ್ರಖ್ಯಾತಿಯನ್ನು ಹೊಂದಿದ್ದಾರೆ.
ಹಾಗಾಗಿ ನಾನು ಇಬ್ಬರನ್ನ
ಸರ್, ಇನ್ನೊಂದು ಈ ಪ್ರಶ್ನೆ ಡಿಸ್ಟರ್ಬ್ ಮಾಡ್ತೀನಿ ನಿಮ್ಮ ಇದರಲ್ಲಿ. ಕಳೆದ ಬಾರಿ ಚುನಾವಣೆಯಲ್ಲಿ ಇದೇ ವೇದಬ್ರಹ್ಮ ಭಾನುಪ್ರಕಾಶ್ ಶರ್ಮಾ ಅವರು ನಿಮ್ಮ ಜೊತೆಲಿ ಇದ್ದಿರ್ತಕ್ಕಂಥದ್ದು ನಾನು ಗಮನಿಸಿದ್ದೀನಿ. ಕಳೆದ ಬಾರಿ ಚುನಾವಣೆ ನೀವು
ಇಲ್ಲ ಇಲ್ಲ ಇಲ್ಲ, ಕಳೆದ ಬಾರಿ ಚುನಾವಣೆಯಲ್ಲಿ ಅವರು ನಮ್ಮ ಜೊತೆಯಲ್ಲಿ ಇರಲಿಲ್ಲ.
ಅಲ್ಲ, ಯಾಕಂದ್ರೆ ಸಚ್ಚಿದಾನಂದ ಮೂರ್ತಿಗಳು ಆ ಒಂದು ತಂಡ ಏನಿತ್ತು ಅವರೆಲ್ಲ ನಿಮಗೆ ಬೆಂಬಲವನ್ನ ಕೊಟ್ಟಿದ್ರು. ಆಗ ಆ ತಂಡದಲ್ಲಿ ಅವರು ಗುರುತಿಸ್ಕೊಂಡಿದ್ರೇನೋ ಅಂತಕ್ಕಂಥದ್ದು.
ಇಲ್ಲ ಇಲ್ಲ ಇಲ್ಲ, ಕಳೆದ ಬಾರಿ ಚುನಾವಣೆಯಲ್ಲಿ ಭಾನುಪ್ರಕಾಶ್ ಶರ್ಮಾ ಅವರು ನಮ್ಮ ಜೊತೆಯಲ್ಲಿ ಖಂಡಿತವಾಗ್ಲೂ ಇರಲಿಲ್ಲ. ಅವರು ಕಳೆದ ಬಾರಿನೇ ಅವರು ಚುನಾವಣೆಯಲ್ಲಿ ನಿಲ್ಲಬೇಕು ಅನ್ನೋ ಒಂದಷ್ಟು ಅವರು ಕೂಡ ಚಟುವಟಿಕೆ ನಡೆಸಿದ್ದು ನನಗೆ ಚೆನ್ನಾಗಿ ಗೊತ್ತು. ಆದರೆ ಆ ನಂತರದಲ್ಲಿ ಅವರು ಚುನಾವಣೆ ನಿಲ್ಲಿಲ್ಲ. ಆದರೆ ನಮ್ಮ ಇದಕ್ಕೆ ಯಾವುದೇ ರೀತಿಯಲ್ಲಿ ಅವರು ಸ್ಪಂದಿಸಲಿಲ್ಲ ಕಳೆದ ಬಾರಿ ಚುನಾವಣೆಯಲ್ಲಿ. ಈ ಬಾರಿ ಚುನಾವಣೆಯಲ್ಲಿ ಅವರು ಸ್ಪರ್ಧೆ ಮಾಡಿದರು. ಅವ್ರದ್ದೇ ಆದ ಒಂದು ಶಕ್ತಿ ಇದೆ ಅವ್ರ ಹತ್ರ. ಮತ್ತು ಅಶೋಕ್ ಹಾರ್ನಳ್ಳಿ ಅವರು ಇಬ್ಬರೂ ಸೇರಿದ್ರು. ಈ ಬಾರಿ ಚುನಾವಣೆಯಲ್ಲಿ ನಾನು ಆ್ಯಕ್ಚುಲಾಗಿ ಇಬ್ಬರನ್ನ ಫೇಸ್ ಮಾಡಿದ್ದೆ ಈ ಚುನಾವಣೆಯಲ್ಲಿ.
ಆದರೆ ಚುನಾವಣೆ ಹಿನ್ನೆಲೆ ನೋಡಿದಾಗ ನೀವು ಒಂದು ರೀತಿಯ ಸಮ್ಮಿಶ್ರ ಸರ್ಕಾರವನ್ನ ಮಾಡಿದ್ರಿ ಅನ್ಸುತ್ತೆ. ಉಪಪಂಗಡಗಳು, ಬ್ರಾಹ್ಮಣ ಮಹಾಸಭಾದ ಸಂಬಂಧಪಟ್ಟ ಉಪಪಂಗಡಗಳ ನಾಯಕರನ್ನೆಲ್ಲ ಒಟ್ಟಿಗೆ ಹಾಕೊಂಡು ಸನ್ಮಾನ್ಯ ನ್ಯಾಯಮೂರ್ತಿಗಳಾದ ಕುಮಾರ್ ಅವರ ನೇತೃತ್ವದಲ್ಲಿ ನೀವು ಸಭೆಗಳನ್ನೆಲ್ಲ ಮಾಡ್ತಾ ಇದ್ರಿ. ಉಪಪಂಗಡಗಳ ಯಾವ ರೀತಿ ನಿಮ್ಗೆ ಸ್ಪಂದನೆಯನ್ನ ಕೊಡ್ತು ನಿಮ್ಗೆ?
ಕಳೆದ ಬಾರಿ ಚುನಾವಣೆಯಲ್ಲೂ ಕೂಡ ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾದಲ್ಲಿ, ಅಂದರೆ ಒಟ್ಟು ಬ್ರಾಹ್ಮಣ ಮಹಾಸಭಾದಲ್ಲಿ ಸಮಾಜದಲ್ಲಿ ಅನೇಕ ಉಪಪಂಗಡಗಳಿದೆ. ಅಂದರೆ sub divisions in Brahmin caste ಅಥವಾ ಸಬ್ಸೆಕ್ಟ್ಸ್ ಅಂತ ಹೇಳ್ತೀವಿ. ಆ ರೀತಿಯಾದಂಥ ಅನೇಕ ಮೇಜರ್ ಉಪಪಂಗಡಗಳು ಕಳೆದ ಬಾರಿ ಚುನಾವಣೆಯಲ್ಲಿ ನನ್ನ ಜೊತೆಯಲ್ಲಿ ಕೈ ಜೋಡಿಸಿದ್ರು.
ಅದೇ ರೀತಿಯಲ್ಲಿ ಹೋದ ಚುನಾವಣೆಯಲ್ಲಿ ನಾನು ಸೋಲು ಕಂಡಿದ್ರು ಕೂಡ ಆ ಉಪಪಂಗಡಗಳ ಮುಖಂಡರುಗಳೆಲ್ಲರೂ ಕೂಡ ನನ್ನ ಜೊತೆಯಲ್ಲೇ ಇದ್ದರು. ಅವರೆಲ್ಲರನ್ನೂ ಹಾಗೇ ಅವರು ಸಪೋರ್ಟ್ ಮಾಡ್ತಾ ಬಂದರು. ಈ ಚುನಾವಣೆಯಲ್ಲೂ ಕೂಡ ಅದೇ ರೀತಿಯಲ್ಲಿ ನನ್ನ ಜೊತೆ ಇದ್ದರು. ಇದರ ಜೊತೆ ಜೊತೆಯಲ್ಲಿ ನನಗೆ ಮಾರ್ಗದರ್ಶಕರಾಗಿ ಬ್ರಾಹ್ಮಣ ಮಹಾಸಭಾ ಚುನಾವಣೆಯಲ್ಲಿ ಕಳೆದ ಬಾರಿ ಕೂಡ ಚುನಾವಣೆಯಲ್ಲಿ ನಮ್ಮ retired high court justice N Kumar ಅವರು ಬಹಳಷ್ಟು ನನಗೆ ಮಾರ್ಗದರ್ಶನ ಮಾಡಿ ಸಹಾಯ ಸಹಕಾರ ಕೊಟ್ಟಿದ್ದಾರೆ. ಅವ್ರಿಗೆ ನಾನು ಯಾವತ್ತೂ ಕೂಡ ನಾನು ಅವ್ರನ್ನ ಸ್ಮರಿಸ್ಕೋತೀನಿ, ಅವ್ರಿಗೆ ನನ್ನ ಅಭಿನಂದನೆ ತಿಳಿಸ್ಲಿಕ್ಕೆ ಇಷ್ಟಪಡ್ತೀನಿ. ಜೊತೆಯಲ್ಲಿ ನಮ್ಮ ಈ ಚುನಾವಣೆಗೆ ಸಂಬಂಧಪಟ್ಟ ಹಾಗೆ ಆರ್ ಲಕ್ಷ್ಮೀಕಾಂತ್ ಮತ್ತು ಅವರ ತಂಡದವರು ಕೂಡ ನನಗೆ ಬೆಂಬಲವನ್ನು ಕೊಟ್ಟಿದ್ದಾರೆ. ಅವರ ತಂಡದ ಬೆಂಬಲದಿಂದ ಕೂಡ ನನಗೆ ಉಪಯೋಗ ಆಗಿದೆ. ಯಾಕೆ ಅಂತ ಹೇಳಿದ್ರೆ, ಕಳೆದ ಬಾರಿ ಇದೇ ಆರ್ ಲಕ್ಷ್ಮೀಕಾಂತ್ ಅವರು ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಿದರು. ಆದರೆ ಅವರು ಕೂಡ
ಅದು ಟ್ರಯಾಂಗ್ಯುಲರ್ ಫೈಟ್ ಆಗೋಗಿತ್ತು.
ಹೋದ್ ಸತಿ ಟ್ರಯಾಂಗ್ಯುಲರ್ ಫೈಟ್ ಆಗಿತ್ತು, ಈ ಸತಿ ಸ್ಟ್ರೈಟ್ ಫೈಟ್ ಆಯಿತು.
ಈ ಸತಿ ಸ್ಟ್ರೈಟ್ ಫೈಟ್.
ಅವರು ಈ ಸತಿ ಚುನಾವಣೆ
ಅವ್ರದ್ದೇ ಆದಂಥ ಶಕ್ತಿ ಸಾಮರ್ಥ್ಯ ನಿಮಗೆ ದಾರೆ ಎರೆದಿದ್ದಾರೆ ಲಕ್ಷ್ಮೀಕಾಂತ್ ತಂಡ ಅಂತ.
ಅವರಲ್ಲೂ ಶಕ್ತಿ ಇದೆ. ಆ ಶಕ್ತಿನ ಅವರು ನಮಗೆ ಈ ಸತಿ ನೀವು
ಮತ್ತೆ ಇನ್ನೊಂದು BNV ಬಳಗ, ಅದು ಸಹ ನಿಮಗೆ ಬೆಂಬಲವಾಯಿತು. CBI ಶಾಸ್ತ್ರಿಗಳ ಬಳಗ,
BNV Subrahmanya ಅವರ ಕುಟುಂಬದವರು ಕೂಡ, ನರಸಿಂಹನ್ ಅವರು, ಅವರೆಲ್ಲರೂ ಕೂಡ ನಮಗೆ ಸಪೋರ್ಟ್ ಮಾಡಿದ್ದಾರೆ.
ನರಸಿಂಹನ್ ಸರ್,
ಅದೇ ರೀತಿಯಲ್ಲಿ ಡಾಕ್ಟರ್ MRV Prasad ಅವರು ಕೂಡ ಸಪೋರ್ಟ್ ಮಾಡಿದ್ದಾರೆ. ಹಾಗೆಯೇ BNV Subrahmanya ಅವರ ತಂಡದ ಸುರೇಶ್ ರಥಯಾತ್ರೆ ಅವರು ಕೂಡ ನಮಗೆ ಭಾಳಷ್ಟು ಕೆಲಸ ಮಾಡಿದ್ದಾರೆ.
ಮತ್ತೆ ಇನ್ನು ಕೆಲವು ಕಾಣದ ಕೈಗಳು ನಿಮಗೆ ಸಪೋರ್ಟ್ ಮಾಡಿದ್ದಾರೆ ಅಂತಕ್ಕಂಥ ಮಾಹಿತಿಗಳು ನಮ್ಗೆ ಬರ್ತಾ ಇದೆ. ಕೆಲವರು ಅವ್ರು ಅಶೋಕ್ ಕಾರ್ನಳ್ಳಿ ಅವ್ರ ಜೊತೆಲೇ ಇದ್ರು, ಭಾನುಪ್ರಕಾಶ್ ಬೆಂಬಲ ಅಂತ ಹೇಳ್ತಾ ಇದ್ರು ಸಹ ಕೆಲವು ಚುನಾವಣೆ ಸಂದರ್ಭದಲ್ಲಿ ಅವ್ರ ಹೆಸರು ಬರಲಿಲ್ಲ, ಅವ್ರಿಗೆ ಸೀಟ್ ಸಿಗ್ಲಿಲ್ಲ ಅಂತಕ್ಕಂಥ ಕೆಲವು ಅತೃಪ್ತ ಬಣ ಇರುತ್ತೆ. ಆ ಬಣಗಳು ನಿಮಗೆ ಬೆಂಗಳೂರಿನಲ್ಲಿ ಹೆಚ್ಚು ಮತಗಳ ಬರೋದಕ್ಕೆ ಕಾರಣ ಆಗಿದೆ ಅಂತಕ್ಕಂಥ ಮಾತುಕತೆಗಳು ನಡೀತಾ ಇದೆ. ನಿಮ್ಗೆ ಆ ಥರದ
ಇದು ಅಶೋಕ್ ಹಾರ್ನಳ್ಳಿ ಅವರ ಕಾರ್ಯವೈಖರಿ ಬಗ್ಗೆ ಅಥವಾ ಅವ್ರಿಗೆ ಕೆಲವರಿಗೆ ಸೀಟ್ ಸಿಗದೇ ಇರೋದ್ರ ಬಗ್ಗೆ ಯಾರು ಅವರಲ್ಲಿ ಅಸಮಾಧಾನ ಆಗಿದ್ದಾರೋ ಅವರು ನ್ಯೂಟ್ರಲ್ ಸ್ಟ್ಯಾಂಡ್ ತಗೊಂಡು ನಮಗೆ ಸಪೋರ್ಟ್ ಮಾಡಿರಬಹುದು, ನಾನು ಇಲ್ಲ ಅಂತ ಹೇಳಲ್ಲ. ಅವರಲ್ಲಿ ಏನೇನು ಭಿನ್ನಾಭಿಪ್ರಾಯಗಳು ಬಂದಿದೆ, ಯಾಕೆ ಭಿನ್ನಾಭಿಪ್ರಾಯ ಬಂದಿದೆ ಅದು ನನಗೆ ಗೊತ್ತಿಲ್ಲ. ಆದರೆ ನಾನು ಚುನಾವಣೆ ನಿಲ್ಲಬೇಕು, ಇನ್ನೊಬ್ಬರು ಚುನಾವಣೆ ನಿಲ್ಲಬೇಕು ಅನ್ನೋದು ಸರ್ವೇ ಸಾಮಾನ್ಯ. ಅದರಲ್ಲಿ ಅವ್ರು ಯಾರಿಗೆ ಟಿಕೆಟ್ ಕೊಡಬೇಕು ಅಂದರೆ ಚುನಾವಣೆ ಇದು ಅಭ್ಯರ್ಥಿ ಮಾಡಬೇಕು ಅನ್ನೋದು ಅವರ ಮನಸ್ಸಿನಲ್ಲಿ ಏನಿತ್ತು, ಅವ್ರನ್ನ ಕರ್ಕೊಂಡು ಬಂದಿರೋದ್ರಿಂದಾಗಿ ಯಾರೋ ಕೆಲವರಿಗೆ ಅಸಮಾಧಾನ ಆಗಿರ್ಬೋದು.
ಅಭ್ಯರ್ಥಿ ಯಾರು ಮಾಡಬೇಕು,
ಅವರು ಈ ಸತಿ ಒಂದು ತಟಸ್ಥ ನಿಲುವು ತಗೊಂಡಿರ್ಬೋದು. ಅವರು ತಟಸ್ಥ ನಿಲುವು ತಗೊಂಡಿರೋದ್ರಿಂದ ಒಂದಷ್ಟು ಬೆನಿಫಿಟ್ ಆಗಿರ್ಬೋದು, ಇಲ್ಲ ಅಂತ ಹೇಳಲ್ಲ.
ನಿಮ್ಗೆ ಅದು ಬೆನಿಫಿಟ್ ಆಗಿದೆ ಅಂತ ಅನ್ಸುತ್ತೆ
ಯಾಕೆಂದರೆ ಅವರು ಸ್ವಲ್ಪ ತೀವ್ರವಾಗಿ ಓಡಾಡಿದರೆ ನಮಗೊಂದಷ್ಟು ಓಟ್ ಕಡಿಮೆ ಆಗಿರ್ಬೋದಾಗಿತ್ತು. ಆದರೆ ಗೆಲುವು ಖಂಡಿತ ನಮಗೆ ಈ ಸತಿ ಆಗೇ ಆಗುತ್ತೆ ಅನ್ನೋದು ಮೊದಲಿಂದನೂ ನನಗೆ ಚೆನ್ನಾಗಿ ಗ್ಯಾರಂಟಿ.
ಸರ್? ಈಗ ಅಶೋಕ್ ಹಾರ್ನಳ್ಳಿ ಅವರು ಅಭ್ಯರ್ಥಿ ಭಾನುಪ್ರಕಾಶ್ ಅವ್ರು ಮಾಡಿದ್ರು. ಭಾನುಪ್ರಕಾಶ್ ಅವ್ರನ್ನ ಹರಕೆಯ ಕುರಿ ಅಂತ ಕೆಲವು ಕಡೆ ಮಾತಾಡ್ತಾರೆ. ಅಶೋಕ್ ಹಾರ್ನಳ್ಳಿ ಅವರೇ ಅಭ್ಯರ್ಥಿ ಆಗಿದ್ರೆ 100% ನಾವು ಗೆಲ್ತಾ ಇದ್ವಿ ಅಂತಕ್ಕಂಥ ಒಂದು ತಂಡ ತಮ್ಮ ಗ್ರೂಪ್ಗಳಲ್ಲಿ ಮೆಸೇಜ್ ಹಾಕುತ್ತೆ. ಭಾನುಪ್ರಕಾಶ್ ಅವ್ರಿಗೆ ಅಷ್ಟು ಪಾಪ್ಯುಲಾರಿಟಿ ಇಲ್ಲ. ಅಶೋಕ್ ಹಾರ್ನಳ್ಳಿ ಅವರು ಆಲ್ರೆಡಿ ಯಶಸ್ವಿ 50ನೇ ವರ್ಷದ ಕಾರ್ಯಕ್ರಮವನ್ನ ಮಾಡಿ, ಯಾಕಂದ್ರೆ ಅವರೇ ಕ್ಯಾಂಡಿಡೇಟ್ ಆಗ್ಬಿಟ್ಟಿದ್ರೆ ನಿಮ್ಮ ಗೆಲುವಿನ ಸಾಧ್ಯತೆಗಳು ಯಾವ ರೀತಿ? ಯಾಕಂದ್ರೆ ಅವ್ರು ತುಂಬಾ, ಯಾಕಂದ್ರೆ ನಾನು ಅಶೋಕ್ ಹಾರನಹಳ್ಳಿ ಕೆಲಸ ಮಾಡಿಲ್ಲ ಅಂತ ನಾನು ಹೇಳ್ತಾ ಇಲ್ಲ, ತುಂಬಾ ಒಳ್ಳೆ ಕೆಲಸಗಳನ್ನ ಮಾಡಿದ್ದಾರೆ. ಸಣ್ಣ ಪುಟ್ಟ ತಪ್ಪುಗಳಿರುತ್ತೆ, ಎಲ್ಲ ಸಹ ವ್ಯಕ್ತಿಗಳಲ್ಲೂ ಒಂದು ವೀಕ್ನೆಸ್ ಇರುತ್ತೆ, ಎಲ್ಲ ಇರುತ್ತೆ. ಆದ್ರೆ 50ನೇ ವರ್ಷದ ಒಂದು ಯಶಸ್ವಿ ಕಾರ್ಯಕ್ರಮ, ಅದಕ್ಕಿಂತ ಮುಂಚೆ ಒಂದು ಸಭೆ ಆಗುತ್ತೆ, ಏನು ನಮ್ಮ ಅದು ಒಂದು 50 ವರ್ಷ ಯಶಸ್ವಿ ಆದಾಗ ಅದನ್ನ ಅವ್ರು ಯಾಕೆ ಅವರು ಎನ್ಕ್ಯಾಶ್ ಮಾಡ್ಕೊಳಕ್ ಆಗ್ಲಿಲ್ಲ ಅಂತ ನೀವು ಹೇಳಕ್ ಇಷ್ಟಪಡ್ತೀರಾ?
ಈಗ ಚುನಾವಣೆ ನೋಡಿ 2024 ಡಿಸೆಂಬರ್ನಲ್ಲಿ ನಡಿಬೇಕಾಗಿತ್ತು. ಅದಕ್ಕೆ ನಾವು ಸಿದ್ಧತೆಗಳನ್ನ ಮೇ 16ನೇ ತಾರೀಕು 2024ರಲ್ಲೇ ನಾವು ಶುರು ಮಾಡ್ಕೊಂಡ್ವಿ. 5-6 ತಿಂಗಳು ಮೊದಲೇ ಚುನಾವಣೆಗೆ ನಾವು ರೆಡಿ ಆದ್ವಿ. ಆದರೆ ಜೂನ್ನಲ್ಲಿ ಇದ್ದಕ್ಕಿದ್ದಾಗೆ ಸುವರ್ಣ ಸಂಭ್ರಮ ಮಾಡ್ತೀವಿ ಅಂತ ನನಗೂ ಸಹ ಅಶೋಕ್ ಹಾರನಹಳ್ಳಿ ಅವರು ಕರೆ ಮಾಡಿ ಒಂದು ಕಾನ್ಫರೆನ್ಸ್ ಕಾಲ್ನಲ್ಲಿ ಅವರ ಪದಾಧಿಕಾರಿಗಳು ಇದ್ದರು ಒಟ್ಟಿಗೆ ಕಾನ್ಫರೆನ್ಸ್ ಕಾಲ್ನಲ್ಲಿ ಮಾತಾಡಿದ್ರು, ಈ ಥರ ಮಾಡಬೇಕು ಅಂತಿದ್ದೀವಿ, ಡಿಸೆಂಬರ್ನಲ್ಲಿ ಮಾಡ್ತೀವಿ, ಸಹಕಾರ ಕೊಡಬೇಕು ಅಂತ. ಒಂದು ಇನ್ಸ್ಟಿಟ್ಯೂಷನಲ್ ಪ್ರೋಗ್ರಾಮು, ಅದು ಗೋಲ್ಡನ್ ಜೂಬ್ಲಿ ಸೆಲೆಬ್ರೇಷನ್ ಮಾಡ್ತಿದೆ ಅಂತ ಹೇಳಬೇಕಾದ್ರೆ ಅದಕ್ಕೆ ನಾವು ಸಹಕಾರ ಕೊಡಬೇಕಾದ್ದು ಆದ್ಯ ಕರ್ತವ್ಯ. ಹಾಗಾಗಿ ಅಶೋಕ್ ಹಾರನಹಳ್ಳಿ ಅವರಿದ್ದರು ಆ ಗೋಲ್ಡನ್ ಜೂಬ್ಲಿ ಮಾಡ್ತಾಯಿದ್ರು, ಅಥವಾ ನಾನೇ ಆ ಜವಾಬ್ದಾರಿಲಿದ್ದರೂ ನಾನು ಮಾಡ್ತಿದ್ದೆ, ಅಥವಾ ಮುಂದಕ್ಕೆ ಯಾರಾದರೂ ಇದ್ದರೂ ಕೂಡ ಯಾರಿದ್ದರೂ ಆ ಕಾರ್ಯಕ್ರಮ ಮಾಡೇ ಮಾಡ್ತಾರೆ.
ಯಾರಿದ್ರು ಆ ಸಂಸ್ಥೆ ನಡ್ಕೊಂಡು ಹೋಗ್ತಾರೆ.
ಅದು ಇನ್ಸ್ಟಿಟ್ಯೂಷನಲ್ ಪ್ರೋಗ್ರಾಮ್ ಆಗಿದ್ದರಿಂದ ಅವರು ಕರೆ ಕೊಟ್ಟಿದ್ದಕ್ಕೆ ನಾವು ಕೂಡ ಸಹಕಾರ ಕೊಟ್ಟಿದ್ದೀವಿ, ಬೆಂಬಲ ಸೂಚಿಸಿದ್ದೀವಿ. ಆ ಕಾರಣದಿಂದಾಗಿ ಈ ಚುನಾವಣೆ ಈ ಏಪ್ರಿಲ್ನಲ್ಲಿ ನಡೀತು. ಇದು ಒಂದು 4-5 ತಿಂಗಳು ಮುಂದಕ್ಕೆ ಹೋಯಿತು. ಅವರು ಈ ಸುವರ್ಣ ಸಂಭ್ರಮ ಮಾಡಿದ್ರಿಂದಾಗಿ ಚುನಾವಣೆಯಲ್ಲಿ ಬೆನಿಫಿಟ್ ಆಗತ್ತಾ ಇಲ್ವಾ ಅನ್ನೋದು ಅವ್ರ ಲೆಕ್ಕಾಚಾರ ಏನಿತ್ತು ನನಗೆ ಗೊತ್ತಿಲ್ಲ. ಆದರೆ ಚುನಾವಣೆ ಡಿಸೆಂಬರ್ನಲ್ಲಿ ನಡೆದ್ರು, ನಾನು ಅಶೋಕ್ ಹಾರನಹಳ್ಳಿ ಅವರೇ ನಿಂತರೂ ನಾನು ಚುನಾವಣೆಗೆ ಸಿದ್ಧನಾಗಿದ್ದೆ. ಯಾಕೆಂದರೆ ಕಳೆದ ಬಾರಿ ನಾನು ಫೇಸ್ ಮಾಡಿದ್ದೆ. ಹಾಗಾಗಿ ಮತ್ತೊಮ್ಮೆ ಅವರೇ ನಿಂತರೂ ಕೂಡ ನಾನು ಚುನಾವಣೆ ಫೇಸ್ ಮಾಡಲಿಕ್ಕೆ ರೆಡಿ ಇದ್ದೆ. ಅದ್ರ ಜೊತೆ ಜೊತೆಯಲ್ಲಿ ಅವರು ಬಿಟ್ಟು ಬೇರೆ ಯಾರನ್ನಾದರೂ ನಿಲ್ಲಿಸಿದ್ರು ಕೂಡ ನಾನು ಚುನಾವಣೆಯಲ್ಲಿ ಫೇಸ್ ಮಾಡೋಕ್ಕೆ ರೆಡಿ ಇದ್ದಿದ್ದರಿಂದ ಈ ಬಾರಿ ನನಗನ್ಸಿತ್ತು ಅನೇಕ ರೀತಿಯಲ್ಲಿ ಅವರವರಲ್ಲೇ ಭಿನ್ನಾಭಿಪ್ರಾಯಗಳು ಸಾಕಷ್ಟು ಇರೋದ್ರಿಂದ ಇದರ ಬೆನಿಫಿಟ್ಟು ಅಂದರೆ ಈ ಆ್ಯಂಟಿ ಇನ್ಕಂಬೆನ್ಸಿ ಅಂತ ಏನು ರಾಜಕೀಯದಲ್ಲಿ ಹೇಳ್ತಾರೆ, ಈ ರೀತಿಯಲ್ಲಿ ಇದರದ
ಹೌದು ಹೌದು. ಅಲ್ಲ, ಒಂದ್ ಮಾತು ಹೇಳ್ತಿರ್ತಾರೆ, ನೀವು ರಾಜಕೀಯ ಕಲಿಬೇಕು ಅಂದ್ರೆ ಬ್ರಾಹ್ಮಣ ಮಹಾಸಭೆಗೆ ಹೋಗ್ಬಿಡಿ, ಚೆನ್ನಾಗಿ ಟ್ರೈನಿಂಗ್ ಆಗುತ್ತೆ, ಆಮೇಲೆ ವಿಧಾನಸೌಧ ಕಡೆ ಗಮನ ಹರಿಸಿ ಅಂತ ಕೆಲವು ಸುಮ್ಮನೆ ಕಾಮಿಡಿಯಾಗಿ ಹೇಳ್ತಿರ್ತಾರೆ. ಸತ್ಯ ಅನಿಸ್ತಾ ಇದೆ ಅಲ್ಲ
ಸೊ ಹಾಗಾಗಿ ನಮಗೇನಂದರೆ ಈ ಆ್ಯಂಟಿ ಇನ್ಕಂಬೆನ್ಸಿ ಇನ್ನೊಂದು ಮತ್ತೊಂದು ಅಲ್ಲಿದ್ದಂಥ ವಾತಾವರಣಗಳು ಅನೇಕರು ಬೇಜಾರು ತಂದಿರ್ಬೋದು, ಯಾವ್ಯಾವ ಕಾರಣಕ್ಕೆ ಅದು ನಮಗೆ ಗೊತ್ತಿಲ್ಲ. ಆದರೆ ನನಗೆ ಪೂರಕವಾದಂಥ ವಾತಾವರಣ ಸೃಷ್ಟಿಯಾಗಿತ್ತು. ನಾನು ಈ ಬಾರಿ ಚುನಾವಣೆಯಲ್ಲಿ ಗೆಲ್ತೀನಿ ಅಂತ ಒಂದು ಸಿಗ್ನಲ್ ನನಗೆ ಈ ಸುವರ್ಣ ಸಂಭ್ರಮ ಆಗ್ತಿದ್ದ ನೆಕ್ಸ್ಟ್ ಡೇನೇ ಸಿಕ್ತು ನನಗೆ.
ಸರ್. ಈಗ ನೀವು ಗೆದ್ದ ತಕ್ಷಣ ನಿಮ್ಗೊಂದು ದೊಡ್ಡ ಒಂದು ಅಸ್ತ್ರ ಸಿಕ್ಬಿಡ್ತು. ಯಾಕೆ ನಿಮ್ಮ ಹೆಸರು ರಾಜ್ಯದಾದ್ಯಂತ ಎಲ್ಲ ಕಡೆ ಪ್ರಚಾರ ಆಗೋಯ್ತು. ಅದು ಜನಿವಾರದ ಗಲಾಟೆ. ಯಾಕಂದ್ರೆ ಜನಿವಾರದ ವಿಚಾರ CET exam ಬರೆದಂತ ಅಲ್ಲಿ ಆದಂಥ ಪ್ರಕರಣ, ರಘುನಾಥ್ ಯಾರು ಅಂತಕ್ಕಂಥ ಇಡೀ ರಾಜ್ಯಕ್ಕೆ, ದಕ್ಷಿಣ ಭಾರತಕ್ಕೆ ಪ್ರಚಾರ ಆಗೋಯ್ತು. ಈ ಜನಿವಾರದ ಪ್ರಕರಣವನ್ನು ಕುರಿತು ತಾವೇನು ಹೇಳಕ್ಕೆ ಇಷ್ಟಪಡ್ತೀರಾ?
ಜನಿವಾರದ ಪ್ರಕರಣ ಆ್ಯಕ್ಚುಯಲ್ ಆಗಿ ನಡಿಲೇಬಾರ್ದು. ಇದು ಮೊಟ್ಟ ಮೊದಲನಾಗಿ ಇದು ನಡೆದಿರುವಂಥದ್ದು ಎಲ್ಲಿ ಅಂತ ಹೇಳಿದ್ರೆ CET ಎಕ್ಸಾಮ್ಗಳಲ್ಲಿ. ಬೇಸಿಕಲಿ ಹುಡುಗರುಗಳು, ವಿದ್ಯಾರ್ಥಿಗಳು ಅವತ್ತು ಪರೀಕ್ಷೆಗೆ ಅವರು ಸಿದ್ಧತೆಗಳು ಮಾಡ್ಕೊಂಡು ಬಂದಿರ್ತಾರೆ ಪರೀಕ್ಷೆ ಬರೀಲಿಕ್ಕೋಸ್ಕರ. ಮಾನಸಿಕವಾಗಿ ಅವ್ರಿಗೆ ಯಾವುದೇ ರೀತಿಯಲ್ಲಿ ತೊಂದರೆಗಳಾಗಬಾರ್ದು. ಯಾಕೆಂದರೆ ಅವ್ರದ್ದು 1 ಇಯರ್ ಆಫ್ ಪರ್ಸಿವಿಯರೆನ್ಸ್, ಅಷ್ಟು ಶ್ರಮ ಹಾಕಿರ್ತಾರೆ. ಅದನ್ನು 3 ಅವರ್ಸಲ್ಲಿ ಅವರು ಬರೆದುಬಿಟ್ಟು ಹೊರಗಡೆ ಬರಬೇಕು. ಆ 3 hours is a defining and deciding period ಅವ್ರಿಗೆ.
ಭವಿಷ್ಯದ ನಿರ್ಮಾಣ ಮಾಡ್ತಕ್ಕಂಥ 3 ಅವರ್
ಹೌದು, ಅದರಲ್ಲೂ ಕೂಡ ಇದು CET, ಅವರು ಪ್ರೊಫೆಷ್ನಲ್ ಕಾಲೇಜಸ್ ಹೋಗಬೇಕಾದಂಥ ಒಂದು ಸ್ಟೆಪ್ಪಿಂಗ್ ಸ್ಟೋನ್ ಅದು.
ಅವಕಾಶ.
ಆ ಸಂದರ್ಭದಲ್ಲಿ ಅವ್ರಿಗೆ ಪೂರಕವಾಗಿರಬೇಕೇ ಹೊರತು ಯಾವುದೇ ಕಾರಣಕ್ಕೆ ಅವ್ರಿಗೆ ಅಡ್ಡಿಪಡಿಸಿ ಆತಂಕಕ್ಕೆ ಒಳಗೊಳಿಸುವಂಥದ್ದು ಯಾವುದೇ ಕೆಲಸ ಆಗಬಾರ್ದು. ಇಲ್ಲಿ CET ಪರೀಕ್ಷೆ ಅಂತ ಜಾಗಗಳಲ್ಲಿ ಜನಿವಾರನ ತೆಗೆದು ಹಾಕಬೇಕು ಅಥವಾ ಮಂಗಳಸೂತ್ರನ ತೆಗೆದು ಹೊರಗಡೆ ಇಟ್ಟು ಪರೀಕ್ಷೆ ಬರೀಬೇಕು ಅನ್ನೋದೆಲ್ಲ ಏನು ತಂದಿದ್ದಾರೆ, ಇದು ಒಂದು ರೀತಿಯಲ್ಲಿ ಆ ಹುಡುಗರ ಮೇಲೆ, ವಿದ್ಯಾರ್ಥಿಗಳ ಮೇಲೆ ತುಂಬ ಮಾನಸಿಕವಾಗಿ ಒತ್ತಡಗಳು ತಂದು ಸೈಕಲಾಜಿಕಲಿ ಅವ್ರ ಮೇಲೆ ಅವ್ರ ಜ್ಞಾಪಕನೇ ಬೇಕಾದ್ರೆ ಮರ್ತೋಗ್ಬಿಡ್ಬೋದು. ಇದೇ ಅವ್ರ ಮೇಲೆ ಕೂತ್ಕೊಂಡು ಅವ್ರು ಬರಿಬೇಕಾದಂಥ ಎಕ್ಸಾಮ್ನಲ್ಲಿ ಏನಾದರೂ ಹೆಚ್ಚು ಕಮ್ಮಿ ಆದರೆ ಅವ್ರ ಭವಿಷ್ಯಕ್ಕೆ ಏಟು ಬೀಳುವಂಥದ್ದಾಗತ್ತೆ. ಹಾಗಾಗಿ ಮೊದಲನೇದಾಗಿ ಇಂಥದ್ದು ಮಾಡಿರೋದೇ ಅಕ್ಷಮ್ಯ ಅಪರಾಧ ಅಂತ ನಂದು ಇದರಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ. ಆದರೆ ಈಗಾಗಲೇ ಇದರ ಬಗ್ಗೆ ನಾವು ಒಂದು ಮಟ್ಟಿಗೆ ಸರ್ಕಾರದವರು ಇವಾಗ ಇದನ್ನೆಲ್ಲ ಕೊನೆಗಾಣಿಸ್ತೀವಿ, ಮತ್ತು ಇಂಥದ್ದು ಮರುಕಳಿಸದೇ ಇರೋಂಗೆ ಮಾಡ್ತೀವಿ ಅಂತ ಹೇಳಿದ್ದಾರೆ.
ಸುಖಾಂತ್ಯ ಕಂಡಿದೆ ಸ್ವಲ್ಪ.
ನಾವು ನ್ಯಾಯಾಲಯ ಕೂಡ ಒಂದು ಸಾರ್ವಜನಿಕ ಹಿತಾಸಕ್ತಿ ಅರ್ಜಿಯನ್ನು ಹಾಕಿದ್ದೀವಿ. ಅದರಲ್ಲಿ ಪಬ್ಲಿಕ್ ನೋಟಿಸ್, ರಾಜ್ಯ ಸರ್ಕಾರಕ್ಕೆ ನೋಟಿಸ್ ಆಗಿದೆ. ಈ ದೃಷ್ಟಿಯಿಂದ ಮುಂದಕ್ಕೆ ಇದಾಗಬಾರ್ದು ಅನ್ನೋದು ಒಂದು, ಇದು ಎಜುಕೇಷನ್ ಪಾಯಿಂಟ್ ಆಫ್ ವ್ಯೂ ಹೇಳುವಂಥದ್ದು. ಇನ್ನು ಜನಿವಾರ ತೆಗೆಸುವಂಥದ್ದು, ಜನಿವಾರಕ್ಕೆ ಕತ್ತರಿ ಹಾಕುವಂಥದ್ದು, ಕಟ್ ಮಾಡಿ ಹೊರಗಡೆ ಬಿಸಾಕುವಂಥದ್ದು, ಇದು ಅಕ್ಷಮ್ಯ ಅಪರಾಧ. ಇದನ್ನು I treat it as a case of atrocity. ಬ್ರಾಹ್ಮಣರ ಮೇಲೆ ನಡೆಯುವಂಥದ್ದು ಎಲ್ಲ ಇದಕ್ಕೆ ಯಾವುದೇ ಇವತ್ತು ಅಟ್ರಾಸಿಟಿ ಕೇಸಸ್ ಇಲ್ಲ. ಆದರೆ ಬ್ರಾಹ್ಮಣರು ಏನಾದರೂ ಮಾತಾಡಿದ್ರೆ ಸಾಕು, ಬ್ರಾಹ್ಮಣರ ಮೇಲೆ ಅಥವಾ ಹೀಗೆ ಇಂಥವ್ರ ಮೇಲೆ ಅಟ್ರಾಸಿಟಿ ಕೇಸ್ ಬುಕ್ ಆಗ್ತಾ ಇದೆ. ಬ್ರಾಹ್ಮಣರ ಮೇಲೆ ಏನು ನಡೆಯುತ್ತಲ್ಲ ಅದ್ರ ಮೇಲೆ ಅಟ್ರಾಸಿಟಿ ಅಂತ ಯಾಕೆ ಪರಿಗಣಿಸಬಾರ್ದು ಅನ್ನೋದು ನನ್ನ ಆಲೋಚನೆ. ಇದು ಜನಿವಾರ ಅನ್ನೋದು ಒಂದು ನಮ್ಮ ಧರ್ಮ, ನಮ್ಮ ಸಂಪ್ರದಾಯ, ನಮ್ಮ ಪದ್ಧತಿ, ಹಿಂದೂ ಧರ್ಮದಲ್ಲಿರ್ತಕ್ಕಂಥ ಆಚರಣೆ. ಅದರಲ್ಲೂ ಬ್ರಾಹ್ಮಣರು ವಿಶೇಷವಾಗಿ ಇದನ್ನು ಯಜ್ಞೋಪವೀತ ಹಾಕ್ಕೊಳ್ಬೇಕಾದ್ರೆ, ಯಜ್ಞೋಪವೀತ ಹಾಕ್ಕೊಳ್ಬೇಕಾದ್ರೆ ಅದಕ್ಕೆ ಉಪನಯನ ಅಂತ ಒಂದು ಕಾರ್ಯಕ್ರಮ ಮಾಡಿ, ಅದು ಇದರಲ್ಲಿ ಅದು it's a beginning of students life ಅಂತ, ಅದು ಸ್ಟೂಡೆಂಟ್ಸ್ ಲೈಫ್ ಅನ್ನೋದಕ್ಕೆ ಇದಕ್ಕೊಂದು ಇದು ದಾರಿಯಾಗಿರ್ಬೇಕಾದ್ರೆ ಅದನ್ನು ತೆಗೆದು ಹಾಕಿದ್ರೆ ನಮ್ಮಲ್ಲಿದೆ ಜನವಾರನ ತೆಗಿಬೇಕಾದ್ರೆ ಪದ್ಧತಿಗಳಿದೆ, ಮತ್ತು ಜನವಾರನ ವಾಪಸ್ ಹಾಕ್ಕೊಳ್ಬೇಕಾದ್ರೆ ಪದ್ಧತಿಗಳಿದೆ, ಇಷ್ಟು ಗಾಯತ್ರಿ ಮಂತ್ರ ಜಪ ಮಾಡಬೇಕು ಅಂತಿದೆ.
ಪರಮಂ ಪವಿತ್ರಂ ಅಂತಾರಲ್ಲ, ದ್ವಿಜ ಆಗ್ತಕ್ಕಂಥ ಒಂದು ಪ್ರಕ್ರಿಯೆ
ಇದೆಲ್ಲವೂ ಇರಬೇಕಾದ್ರೆ ಏಕಾಏಕಿ ಈ
ಜನಮರತಿ.
ಗಾಯತ್ರಿ ಮಂತ್ರದ ಉಪದೇಶದ ಆಧಾರಿತ ಯಜ್ಞೋಪವೀತ ಜನವಾರವನ್ನು ಕಟ್ ಮಾಡಿ ಬಿಸಾಕೋದು ಅದೆಲ್ಲ ಅಕ್ಷಮ್ಯ ಅಪರಾಧ. ಇದನ್ನು ತೀವ್ರವಾಗಿ ಖಂಡಿಸ್ತೀವಿ. ಹಾಗಾಗಿ ಮೊನ್ನೆ ಈ ಇಶ್ಯೂ ಬಂದಾಗ ನಾನು ಮತ್ತು ನಮ್ಮ ಟೀಮ್ನವರೆಲ್ಲರೂ ಸೇರಿ ಇದನ್ನು ತೀವ್ರವಾಗಿ ಖಂಡಿಸಿದ್ದೀವಿ.